ವಿಜೃಂಭಣೆಯಿಂದ ನಡೆದ ಕೂಡ್ಗಿ ಗ್ರಾಮದ ಹಜರತ್ ಸೈಯದ್ ಶಹಜಾದೆ ಮಸ್ತನ್ ಶಾ ಖಾದ್ರಿ ಉರುಸ್. ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಕೂಡ್ಗಿ ಗ್ರಾಮದಲ್ಲಿ ಶ್ರೀ ಹಜರತ್ ಸೈಯದ್ ಶಹಜಾದೆ ಮಸ್ತಾನ್ ಶಾ ಖಾದ್ರಿ ಅವರ ಉರುಸು ಶರೀಫತ್ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರರಂದು ಗಂಧರಾತ್ರಿ ಮೂರು ಗಂಟೆಗೆ ವಿವಿಧ ವಾದ್ಯಗಳೊಂದಿಗೆ ಹಾಗೂ ವಿ ಚಿತ್ರ ವಿಚಿತ್ರ ಮದ್ದು ಸುಡುವುದರೊಂದಿಗೆ ಶ್ರೀ ಮೆಹರಾಜ ಪೀರ ಜಹಾಗೀರ್ದಾರ್ ಇವರ ಮನೆಯಿಂದ ದರ್ಗಾಕ್ಕೆ ತಲುಪಿ ಗಂಧದ ಕಾರ್ಯಕ್ರಮ ಜರುಗಿತು. ಇನ್ನು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಮಧ್ಯಾಹ್ನ ಒಂದು ಗಂಟೆಗೆ ಶ್ರೀ ಶಂಕರಗೌಡ ಪಾಟೀಲ್ ಇವರ ಮನೆಯಿಂದ ವಿವಿಧ ರಾಜ್ಯದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತಿ ವಿಜೃಂಭಣೆಯಿಂದ ದೇವರ ಕುದುರೆ ಮೆರವಣಿಗೆ ನಡೆಯಿತು. ಸಂದರ್ಭದಲ್ಲಿ ದೇವರ ಕುದುರೆ ಮೆರವಣಿಗೆಯಲ್ಲಿ ಸಾವಿರಾರು ಭಕ್ತರು ಕುದುರೆ ಮುಂದೆ ಮಲಗಿಕೊಂಡ್ರೆ ದೇವರು ಕುದುರೆ ಇವರನ್ನ ದಾಟುವ ದೃಶ್ಯ ಒಂದು ಪವಾಡವೇ ಎನ್ನುವಂತಾಗಿತ್ತು. ಈ ಜಾತ್ರೆಗೆ ರಾಜ್ಯದ ನಾನಾ ಮೂಲಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನವನ್ನು ಪಡೆದರು. ಸಂದರ್ಭದಲ್ಲಿ ಶ್ರೀ ಹಜರತ್ ಸೈಯದ್ ಶಹಜಾದೆ ಮಸ್ತನ್ ಶಾ ಕಮಿಟಿಯ ಹಿರಿಯರಾದ ಮೆಹರಾಜ ಪೀರ್ ಜಹಾಗೀರ್ದಾರ್, ಅಕ್ಬರ್ ವಾಲಿಕಾರ್, ಶಫೀಕ್ ಇನಾಮದಾರ್, ಮೋದಿನ್ ಸಾಬ್ ಗಡೇದ್, ಸಾಹೇಬ್ ಗೌಡ ಪಾಟೀಲ್, ಎಸ್ ಜಿ ಗುಡದಿನ್ನಿ, ಮಲ್ಲು ಮಿಣಜಿಗಿ, ಕಾಸಿಂ ಸಾಬ್ ಕೊಡಗಾನೂರ್, ಸಲೀಂ ಕರಜಗಿ, ರಾಜಸಾಬ್ ಮುಲ್ಲಾ, ಈರಣ್ಣ ಬೋವಿ, ರಫೀಕ್ ಇನಾಮದಾರ್ ಹಸಡ್ರೋಂಗಿ, ಕೊಲ್ಹಾರ, ಶಾಂತಪ್ಪ ತೊರವಿ, ಸಾದಿಕ್ ಗಡೇದ್, ರಜಾಕ್ ಕೊಳ್ಳಿ, ರಾಜಸಾಬ್ ಮುಲ್ಲಾ ಇನ್ನಿತರ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಸಂದರ್ಭದಲ್ಲಿ ಉರುಸು ಬಗ್ಗೆ ಮಾತನಾಡಿದರು. ವಿಜಯಪುರದಿಂದ ಮುಸ್ಲಿಂ ಸಮಾಜದ ಮುಖಂಡರಾದ ಫಯಾಜ್ ಕಲಾದಗಿ ಅವರು, ಎಂ ಸಿ ಮುಲ್ಲಾ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು. ಇನ್ನು ಗುರುವಾರ ಜಂಗಿ ಕುಸ್ತಿ ಹಾಗೂ ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಶ್ರೀ ಶಿರಡಿ ಕಾಕಾ ನಾಟ್ಯ ಸಂಘದ ನಿರ್ಣಾವಧಿ ಇವರಿಂದ ಚನ್ನಪ್ಪ ಚನ್ನಗೌಡ ಅಂತ ಸುಂದರ ಸಾಮಾಜಿಕ ನಾಟಕ ಕೂಡ ಜರುಗಿತು. ವರದಿ ಲಾಲ್ ಸಾಬ್ ಸವಾರಗೋಳ್, MAHAYUDDHA NEWS, Vijayapura.
फातिमा हसनैन का सदका, मदीना जल्द हम सबको बुलाना या रसूल अल्लाह, गुलामों को मदीने में बुलाना या रसूल अल्लाह, तुम्हें का।